Mahalakshmi Namostute ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವೇಶ್ರೀ ದಾಸ್. ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ವೃಶ್ಚಿಕ ರಾಶಿಯ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಾ ಹೋಗ್ತೀವಿ. ಹಾಗಾಗಿ ಈ ಕುರಿತು ತಿಳಿಸಿಕೊಡಲು ನಾಡಿ ಜ್ಯೋತಿಷ್ಯ ಆಚಾರ್ಯರಾಗಿರುವಂತಹ ಡಾಕ್ಟರ್ ಅನಿಲ್ ಗುರುಜಿಯವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಸೊ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ಕಾರ ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆತ್ಮೀಯ Zee Kannada News ನ ಸಮಸ್ತ ವೀಕ್ಷಕರಿಗೆ ವಿಶೇಷವಾದ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
ಗುರುಗಳೇ, ವೃಶ್ಚಿಕ ರಾಶಿಯ ಕುರಿತಂತೆ ನಾವು ಮಾತನಾಡ್ತಾ ಹೋಗೋದಾದ್ರೆ ವೃಶ್ಚಿಕ ರಾಶಿಯ ವಿಶೇಷತೆಗಳು ಏನು ಅಂತ ಹೇಳಿ ಮೊದಲನೇದಾಗಿ.
ಆಗ್ಲಿಮ್ಮ, ವೃಶ್ಚಿಕ ರಾಶಿಯ ಬಗ್ಗೆನೇ ಮಾತನಾಡೋಣ ಇವತ್ತಿನ ಸಂಚಿಕೆಯ ಪೂರ್ತಿ. ಯಾಕೆ ಗೊತ್ತಾ? ವೃಶ್ಚಿಕ ರಾಶಿಯಲ್ಲಿ ಸಾಕಷ್ಟು ಗ್ರಹಗತಿಗಳ ಸಂಯೋಗ ಈಗ ನಡೀತಾ ಇರುವಂಥದ್ದು. ಅದೇ ರೀತಿಯಾಗಿ ವೃಶ್ಚಿಕದಲ್ಲಿ ಬುಧನ, ಕುಜನ, ಸೂರ್ಯ ಮತ್ತು ಶನಿಯ ಸಂಯೋಗ ಇರೋದರಿಂದ ಚತುರ್ಗ್ರಹ ಕೂಟಗಳೂ ಅದರಲ್ಲಿ ಇರುವುದರಿಂದ ಅವರಿಗೆ ಈಗಿನ ಸದ್ಯದ ಪರಿಸ್ಥಿತಿಗಳು ಯಾವ ರೀತಿಯಾದಂತಹ ಅನುಕೂಲಗಳನ್ನು ತಂದುಕೊಡುತ್ತೆ ಮತ್ತು ಅದೇ ರೀತಿಯಾಗಿ ಅವರಿಗೆ ಯಾವ ಯಾವ ಸಂದರ್ಭಗಳು ಒದಗಿ ಬರುತ್ತದೆ ನಾಡಿ ಜ್ಯೋತಿಷ್ಯದಲ್ಲಿ ಚತುರ್ಗ್ರಹ ಕೂಟಗಳು ಇದ್ದಾಗ ವೃಶ್ಚಿಕ ರಾಶಿಯ ಫಲಾನುಫಲಗಳ ಬಗ್ಗೆ ನೋಡ್ತಾ ಹೋಗೋಣ. ಮೊದಲಿಗೆ ನಿಮ್ಮ ಪ್ರಶ್ನೆ ಇತ್ತು ವೃಶ್ಚಿಕ ರಾಶಿಯ ಬಗ್ಗೆ ತಿಳಿಸ್ಕೊಡಿ ಅಂತ. ನೋಡಿ, ಸಾಮಾನ್ಯವಾಗಿ ಜನರಲ್ಲಾಗಿ ಎಲ್ಲರಿಗೂ ಅಪ್ಲೈ ಆಗುವಂಥದ್ದನ್ನು ಬಿಟ್ಟು ನಮ್ಮ ಜಾತಕಕ್ಕೆ ಯಾವ ರೀತಿ ಅದು ಹೊಂದಾಣಿಕೆ ಆಗುತ್ತದೆ ಅನ್ನುವಂಥದ್ದನ್ನು ನೋಡಿದ್ರೆ ಅದು ನಮಗೆ ಅಪ್ಲೈ ಆಗುವಂಥದ್ದೇ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಹೌದಾ ಅಲ್ವಮ್ಮ? ಹಾಗಾಗಿ ವೃಶ್ಚಿಕ ರಾಶಿಯ ಬಗ್ಗೆ ನಾಡಿ ಜ್ಯೋತಿಷ್ಯದಲ್ಲಿ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನು ನೋಡೋಣ. ಮೊದಲನೇದಾಗಿ ವೃಶ್ಚಿಕ ರಾಶಿ ನಿಮ್ಮದು ಅಂತ ಗೊತ್ತಾಗೋದು ಹೇಗೆ ಅಂತ ಕೇಳ್ತಾರೆ. ಹುಟ್ಟಿದ ಸಮಯದಲ್ಲಿ ನೀವು ವೃಶ್ಚಿಕ ರಾಶಿ ಇಲ್ಲಿ ಚಂದ್ರನಿದ್ದಾಗ ನಿಮ್ಮ ಜನನ ಆಗಿದ್ದರೆ ನಿಮ್ಮದು ವೃಶ್ಚಿಕ ರಾಶಿ ಅನ್ನುವಂಥದ್ದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದೆ. ಅದೇ ರೀತಿಯಾಗಿ ಇವತ್ತಿನ ಪರಿಸ್ಥಿತಿಗೆ ವೃಶ್ಚಿಕ ರಾಶಿಯಲ್ಲಿ ಚಂದ್ರನಿಗೆ ಸೂರ್ಯನ ಬಲ ಇರುವಂಥದ್ದು, ಅಂದರೆ ಇದೆಲ್ಲ ಜಾತಕದ ಚಂದ್ರನ ಮೇಲೆ ಸೂರ್ಯನ ಬಲ ಇರುವುದರಿಂದ ಆರೋಗ್ಯ ನಿಮಗೆ ಒಂದು ರೀತಿಯಾದಂತಹ ದೃಢತೆಯನ್ನು ಕಾಪಾಡಿಕೊಳ್ಳುವಂತಹ ಸಮಯ ಇದಾಗಿರುತ್ತೆ. ಸಾಮಾನ್ಯವಾಗಿ ಯಾವ ಜಾಗದಲ್ಲಿ ಅಂದರೆ ಯಾವ ರಾಶಿಯಲ್ಲಿ ಕುಜನ ಸಂಯೋಗ ಇರುತ್ತೋ ಅದೇ ರಾಶಿಯಲ್ಲಿ ಸೂರ್ಯನ ಸಂಯೋಗ ಬಂದಾಗ ನಿಮಗೆ ಮಂಡಿ ನೋವು ಜಾಸ್ತಿ ಆಗುವಂಥದ್ದಿರುತ್ತೆ. ಯಾಕೆ ಗೊತ್ತಾ? ಆ ಮಂಡಿ ನೋವಿಗೆ ಕಾರಕನಾಗಿರುವಂತಹ ಗ್ರಹ ಬಂದು ಕುಜ. ಆ ಕುಜನಿಗೆ ಸೂರ್ಯನ ಸಂಯೋಗ ಇದೆ. ನೀವು ಕೇಳ್ಬೋದು, ಜ್ಯೋತಿಷ್ಯ ಶಾಸ್ತ್ರ ಗೊತ್ತಿರೋರು ಕೇಳ್ತಾರೆ, ಕುಜನ ಸಂಯೋಗ ಸೂರ್ಯನ ಸಂಯೋಗ ಒಳ್ಳೇದಲ್ವಾ ಅಂತ. ಆದರೆ ನಿಮಗೆ ಅರ್ಥ ಆಗಲಿ, ಅದೇ ಕುಜ ಸೂರ್ಯನ ಸಂಯೋಗಕ್ಕೆ ಶನಿಯ ಸಂಯೋಗ ಇರುವುದರಿಂದ ಹತ್ತನೇ ಕ್ಲಾಸಲ್ಲಿ ಸೈಕಲ್ ಓಡಿಸ್ತಾ ಇದ್ದಾಗ ಬಿದ್ದಿದ್ದೆ, ಅವಾಗೇನು ನೋವಾಗ್ತಾ ಇರಲಿಲ್ಲ, ಈಗ ನೋವಾಗುವಂಥ ಪರಿಸ್ಥಿತಿ ಉಂಟಾಗ್ತಾ ಇದೆ ಗುರೂಜಿ ಅಂತ ಎಷ್ಟೊಂದು ಜನ ಹೇಳ್ತಾರೆ.
ಹ್ಮ್
ಹಳೆಯ ಕಾಲದ ನೋವುಗಳು ಅಂತ ಹೇಳ್ತಾರೆ.
ಹ್ಮ್
ಆ ರೀತಿಯ ಎಲ್ಲ ನೋವುಗಳು ವೃಶ್ಚಿಕ ರಾಶಿಯವರಿಗೆ ಸಾಧ್ಯ ಆದಷ್ಟು ಈಗ ನೆನಪಿಗೆ ಬರುವಂಥ ಕೆಲಸಗಳಾಗ್ತಾ ಇರತ್ತೆ. ಅದರ ಜೊತೆಗೆ ಸೂರ್ಯನ ಕುಜನ ಸಂಯೋಗ ಇರೋದ್ರಿಂದ ಸುಮ್ಮನೆ ಟೆನ್ಷನ್ ಆಗುವಂಥದ್ರಿ, ಸುಮ್ಮ ಸುಮ್ಮನೆ ಪ್ರೆಷರ್ ತಗೊಳ್ಳುವಂಥದ್ದು. ನೋಡಿ, ಆ ಕೆಲಸಕ್ಕೆ ಅಷ್ಟು ಪ್ರೆಷರ್ ಬೇಕಾ, ಅಷ್ಟು ಟೆನ್ಷನ್ ಬೇಕಾ ಅನ್ನೋವಂಥದ್ದನ್ನು ಕುಲಂಕುಷವಾಗಿ ವೃಶ್ಚಿಕ ರಾಶಿಯವರು ಪರಿಶೀಲಿಸಿಕೊಂಡರೆ ಅಷ್ಟು ಪ್ರೆಷರ್ ಬೇಕಾಗಿರಲ್ಲ. ಯಾಕೆ ಗೊತ್ತಾ? ಆ ಕುಜನ ಸಂಯೋಗ ನಿಮಗೆ ಪ್ರೆಷರನ್ನು ಕ್ರಿಯೇಟ್ ಮಾಡ್ತಾ ಇರತ್ತೆ.
ಓಕೆ ಗುರುಜಿ, ಈ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ. ನಮಸ್ಕಾರ ಅಲ್ಬೇಲಮ್ಮ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಮಸ್ಕಾರ ಮೇಡಮ್,
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೈಸೂರಿಂದ ಅಲ್ಮೇಲಮ್ಮ ಅಂತ.
ಓಕೆ, ಗುರೂಜಿ ಇದ್ದಾರೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು, ನಿಮ್ಮ ಪ್ರಶ್ನೆಯನ್ನ ತಿಳಿಸಿ.
ಹಾಂ, ನಮಸ್ಕಾರ ಗುರುಗಳೇ.
ನಮಸ್ಕಾರಮ್ಮ, ಮಾತಾಡಿ.
ನನಗೆ ಯಾವಾಗಲೂ ಕಾಲು ನೋವು, ನಡು ನೋವು, ಆರೋಗ್ಯನೇ ಸರಿಗಿಲ್ಲ ಗುರುಗಳೇ ನನಗೆ. ಅಂದ್ರೆ ನಾನು ಹುಟ್ಟಿರೋ ಡೇಟ್ ಆಫ್ ಬರ್ತು ಇದು ಏನು ನಮ್ಮ ಮನೇಲಿ ಬರ್ಸ್ ಮಡಗಿಲ್ಲ.
ಏನು ಹೆಸರು
ವಯಸ್ಸು ಐವತ್ತೆರಡು ಆಗದೆ ಗುರುಗಳೇ ನನಗೆ.
ಏನು ಹೆಸರಮ್ಮ?
ಅಲ್ಮೇಲಮ್ಮ ಅಂತ.
ಅಲ್ಮೇಲಮ್ಮ.
ಆಗಲಿ, ನಿಮ್ಮ ಮನೆ ದೇವ್ರು ಯಾವುದು? ಒಂದು ಸ್ವಲ್ಪ ಮಾತಾಡಿ, ನಿಮ್ಮ ಸ್ವರ ತರಂಗ ಏನು ಹೇಳುತ್ತೆ ನೋಡೋಣ.
ನನ್ನ ಹೆಸರು ಅಲ್ಮೇಲಮ್ಮ, ಮನೆ ದೇವರು ವೀರಭದ್ರ.
ನಿಮ್ಮ ಹೆಸರು ಅಲ್ಮೇಲಮ್ಮ ಅಂತ, ಮನೆ ದೇವ್ರ ಹೆಸರು ವೀರಭದ್ರ ಅಂತ ಕೇಳಿಸ್ಕೊಳ್ಳಿ.
ಹಾಂ ಹಾಂ
ನೋಡಿ, ನಿಮ್ಮ ಸ್ವರ ತರಂಗದಲ್ಲಿ ಕುಜನ ಬಲಿಷ್ಠವಾದ ಪ್ರಭಾವ ಕೇಳಿಸ್ತಾ ಇದೆ.
ಹಾಂ
ನಿಮಗೆ ತುಂಬ ಶಕ್ತಿ ಇದೆ ಅಮ್ಮ, ಅವಾಗವಾಗ ಶಕ್ತಿ ಕಮ್ಮಿ ಆಗುವಂಥದ್ದಾಗೋಗುತ್ತೆ.
ಹಾಂ ಹಾಂ ಅಯ್ಯೋ ಹಾಂ ಹಾಂ ಹಾಂ
ದೇಹದ ದೇಹದ ಶಕ್ತಿ ತುಂಬ ಚೆನ್ನಾಗೇ ಇದೆ ನಿಮಗೆ, ಅವಾಗವಾಗ ಕುಂದು ಹೋಗುವಂಥ ಕೆಲಸ ನಿಮ್ದು ಆಗ್ತಾ ಇರುತ್ತೆ.
ಒಂದೊಂದು ಗಳಿಗೆಲ್ಲ ಧೈರ್ಯವಾಗಿ ಎದುರಿಸ್ತೀನಿ ಅನ್ನೋದು ಇರ್ತದೆ, ಒಂದ್ ಗಳಿಗೆಲ್ಲ ಸೋತ್ ಹೋಗ್ಬಿಡ್ತೀನಿ ಗುರುಗಳೇ ನಾನು.
ಅದನ್ನೇಮ್ಮ ನಾನು ನಿಮ್ಗೆ ಹೇಳ್ತಾ ಇದ್ದೆ. ಸಾಧ್ಯ ಆದಷ್ಟು ಸಾಧ್ಯ ಆದಷ್ಟು ಸುಬ್ರಹ್ಮಣ್ಯೇಶ್ವರನ ಆರಾಧನೆ ಮಾಡುವಂಥದ್ದು ಒಂದು ನಾಲ್ಕು ಜನ ವಟುಗಳಿಗೆ, ಅಂದರೆ ಚಿಕ್ಕ ಮಕ್ಕಳುಗಳಿಗೆ, ಅಥವಾ ಯಾವುದಾದ್ರೂ ಆಶ್ರಮದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ ನೋಡಿ, ಆ ತವರ ಆ ಥರದವರಿಗೆ ಏನಾದರೂ ನಿಮ್ಮ ಕೈಲಾದಷ್ಟು ಸಹಾಯಗಳನ್ನು, ಪುಸ್ತಕ ಕೊಡಿಸುವಂಥದ್ದು, ಅವರಿಗೆ ಬಟ್ಟೆ ಕೊಡಿಸುವಂಥದ್ದು, ಈ ಥರದ ಕೆಲಸ ಮಾಡಿ ನಿಮ್ಮ ಕಳೆದುಕೊಂಡಿರುವಂತಹ ಧೈರ್ಯ ಸ್ಥೈರ್ಯ ಏನಿರುತ್ತಲ್ಲಮ್ಮ, ಅದು ನಿಮಗೆ ಪುನಃ ಸಿಗುತ್ತಮ್ಮ.
ಹಾಂ ಹೇಳಿ ಗುರು. ಹ್ಞೂ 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 ಗುರುಗಳೇ, ಇನ್ನೊಂದು ಗುರುಗಳೇ, ಅದು ಗುರುಗಳೇ, ಹಲೋ,
ಕೇಳಿಸ್ತಾ ಇಲ್ಲ, ಇನ್ನೊಂದ್ಸಲ ಹೇಳಿ.
ಮನೆ ಹೇಳ್ತಾವ್ನಿ ಗುರುಗಳೇ.
ಮನೆ ಕಟ್ತಾ ಇದ್ದೀರಾ?
ಇಲ್ಲ ಇಲ್ಲ, ಮನೆ ಒಳಗಡೆ ಎಣ್ಣೆ ಯಾವ ದುರ್ಸಿದ್ರು ಒಳ್ಳೇದು ಅಂತ ಕೇಳ್ತಾವ್ನಿ ಗುರು.
ಹಾಂ, ಆಯ್ತಮ್ಮ, ಮಾತನಾಡೋಣ, ಸಂಚಿಕೆ ನೋಡ್ತಾ ಇರಿ, ಹೇಳ್ಕೊಡ್ತೀನಿ.
ಓಕೆ ಧನ್ ಓಕೆ ಧನ್ಯವಾದಗಳು ಅಲ್ಮೇಲಮ್ಮ ಕರೆ ಮಾಡಿದ್ದಕ್ಕಾಗಿ.
ಹಲೋ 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 ಅದು.
ಎಸ್, ಇನ್ನು ಶೀಲಾ ಅಂತ ಹೇಳಿ ಕಾಲ್ ಇದ್ದಾರೆ ಗುರೂಜಿ, ಮಾತನಾಡ್ಬಿಡೋಣ.
ಹಲೋ, ಹಾಂ ನಮಸ್ತೆ ಮೇಡಮ್.
ನಮಸ್ತೆ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ಶೀಲಾ?
ಯಾದಗಿರಿಯಿಂದ ಮೇಡಮ್. ಮಗನ ಮಗಂದು ನಾ ಜಾಬ್ ಬಗ್ಗೆ ಕೇಳ್ಬೇಕಂತ ಮೇಡಮ್.
ಓಕೆ, ನಿಮ್ಮ ವಾಯ್ಸ್ ಕ್ಲಿಯರಾಗಿ ಕೇಳಿಸ್ತಿಲ್ಲ, ಸ್ವಲ್ಪ ಜೋರಾಗಿ ಮಾತನಾಡ್ಬೋದಾ?
ಹಾಂ ಮೇಡಮ್, ಹಾಂ ಹಾಂ ಮೇಡಮ್.
ಓಕೆ, ಗುರೂಜಿ ಇದ್ದಾರೆ, ತಿಳಿಸಿ ತಿಳಿಸಿ ನಿಮ್ಮ ಪ್ರಶ್ನೆ ಏನು ಅಂತ ತಿಳಿಸಿ.
ನಾಲ್ಕು ಹನ್ನೆರಡು ಹಾಂ. ಹಾಂ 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 ನಮಸ್ತೆ ಗುರೂಜಿ.
ನಮಸ್ಕಾರಮ್ಮ. ನಾಲ್ಕನೇ ತಾರೀಕು ಹನ್ನೆರಡನೇ ತಿಂಗಳು ಗೊತ್ತಾಯಿತು.
ಹಾಂ ಹನ್ನೆರಡನೇ ತೊಂಬತ್ನಾಲ್ಕು ಗುರೂಜಿ, ಮಧ್ಯಾಹ್ನ ಮೂರು ಗಂಟೆ.
ಹ್ಞೂ
ಮಗನ ನೌಕ್ರಿಗೆ ಎಕ್ಸಾಮ್ ಬರೆಯಕತ್ತಾನ ಗುರೂಜಿ, ಆಗವಲ್ದು, ಆಗುತ್ತಾ ಇಲ್ಲ ಅಂತ ಕೇಳಿ.
ಏನು ಸರ್ಕಾರಿ ಕೆಲಸದ ನೌಕರಿ ಬರಿತಾ ಇದ್ದಾರಾ?
ಹಾಂ ಗುರೂಜಿ.
ಚೆನ್ನಾಗಿ ಓದೋ ಅಂತ ಅಭ್ಯಾಸ ಇಟ್ಕೊಂಡಿದ್ದಾರಾ ಇಲ್ವಮ್ಮ?
ಅದು ಓದ್ತಾನೆ ಗುರೂಜಿ, ಭಾಳ ಶ್ರಮ ಪಡ್ತಾನೆ ಗುರೂಜಿ.
ಹ್ಞೂ
ಅದಕ್ಕೆ ಲೇಟ್ ಆಗಾಕತ್ತ, ಅದ್ರ ಸಲುವಾಗಿ ಅವ್ನ ಮದುವೆನೂ ಮಾಡ್ಕಲಾಗ್ಯಾನ. ಅದಕ್ಕೆ ನೌಕರಿ ಬಂದ್ಮ್ಯಾಗ ಮಾಡ್ಕೋತೀವಿ ಅಂತಾನೆ, ಅದಕ್ಕೆ ಗುರೂಜಿ.
ಒಂದು ನೇರವಾದ ಮಾತು ಹೇಳ್ತೀನಮ್ಮ, ತಪ್ಪು ತಿಳ್ಕೊಬೇಡಿ. ಇವರ ಜಾತಕದಲ್ಲಿ ಸರ್ಕಾರಿ ನೌಕರಿ ಅನ್ನುವಂಥದ್ದು ತುಂಬ ದೂರದಲ್ಲಿರುವಂಥದ್ದು ಪ್ರಶ್ನೆ ಆಗಿದೆ.
ಹಾಂ
ಜಾತಕದಲ್ಲಿ ಬುಧಾದಿತ್ಯನ ಯೋಗ ಇದ್ದರಷ್ಟೇ ಸರ್ಕಾರಿ ನೌಕರಿ ಸಿಗುವಂಥದ್ದು. ಆ ಯೋಗ ಇದರಲ್ಲಿ ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟು ಕಾಣಿಸ್ತಾ ಇಲ್ಲಮ್ಮ. ಆದಾಯಕ್ಕೆ ಬೇರೆ ಮೂಲ ಯಾವುದಾದ್ರೂ ಮಾಡಿಕೊಂಡು ನಂತರದಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಸರ್ಕಾರಿ ನೌಕರಿಯನ್ನು ಆಮೇಲೆ ಪ್ರಯತ್ನ ಮಾಡಿ ಅಂತ ಹೇಳಿ ಅವ್ರಿಗೆ ಪ್ರಯತ್ನ ಬಿಡೋವಂಥದ್ದು ಬೇಡ, ಅದರ ಜೊತೆಗೆ ಆದಾಯದ ಮೂಲವನ್ನು ಹೆಚ್ಚಿಸ್ಕೊಳ್ಳೋಕೆ ಏನು ಬೇಕೋ ಅದನ್ನು ಮಾಡಿಮ್ಮ, ಒಳ್ಳೆಯದಾಗಲಿ.
ಹೌದು.
ಓಕೆ, ಧನ್ಯವಾದಗಳು ಶೀಲಾ ಕರೆ ಮಾಡಿದ್ದಕ್ಕಾಗಿ. ಗುರೂಜಿ, ಇನ್ನು ವೃಶ್ಚಿಕ ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿಸ್ತಾ ಹೋಗೋದಾದ್ರೆ.
ಕುಜನ ಸಂಯೋಗ ಮತ್ತು ಶನಿಯ ಸಂಯೋಗ ವೃಶ್ಚಿಕ ರಾಶಿಗೆ ಈಗ ಇರುವುದರಿಂದ ಅವರಿಗೆ ಮಂಡಿಯ ನೋವು ಬರಬಹುದು ಅಂತ ಮಾತನಾಡ್ತಾ ಇದ್ದೆ.
ಹ್ಮ್ ಹ್ಮ್
ನೋಡಿ, ಜ್ಯೋತಿಷ್ಯ ಶಾಸ್ತ್ರ ಅನ್ನುವಂಥದ್ದು ಎಷ್ಟು ಸ್ಪಷ್ಟವಾಗಿ ಉಲ್ಲೇಖ ಇದೆ ಅಂದರೆ, ವೃಶ್ಚಿಕ ರಾಶಿಯಲ್ಲಿ ಹದಿನೈದು ವರ್ಷ ಇಪ್ಪತ್ತು ವರ್ಷದವರು ಇರ್ತಾರೆ, ಎಪ್ಪತ್ತು ವರ್ಷದವರು ಇರ್ತಾರೆ.
ಹ್ಮ್
ಎಲ್ಲರಿಗೂ ಮಂಡಿ ನೋವು ಬರ್ಬೋದಾ ಗುರೂಜಿ ಅಂತ ನಿಮ್ಮ ಪ್ರಶ್ನೆ ಇರುತ್ತೆ, ಹೌದಲ್ವಾ?
ಹ್ಮ್.
ಅದೇ ರೀತಿಯಾಗಿ ಆ ವಯಸ್ಸಿಗೆ ತಕ್ಕಂತಹ ಉತ್ತರಗಳನ್ನು ಜ್ಯೋತಿಷ್ಯ ಶಾಸ್ತ್ರ ಕೊಟ್ಟಿದೆ ರೀ. ಹದಿನೈದು ಇಪ್ಪತ್ತು ವರ್ಷದವ್ರಿಗೆ ಏನಾಗತ್ತೆ, ಕುಜನ ಸಂಯೋಗ ವೃಶ್ಚಿಕ ರಾಶಿಯಲ್ಲಿರುವುದರಿಂದ ಸೈಕಲಿಂದ ಬೀಳುವಂಥದ್ದು, ಏರ್ ಕ್ರ್ಯಾಕ್ ಆಯಿತು, ಫ್ರ್ಯಾಕ್ಚರ್ ಆಯಿತು ಅನ್ನುವಂಥದ್ದು, ಆ ಥರದ ಸಣ್ಣ ಪುಟ್ಟ ಕೆಲಸಗಳು ಈ ವಯಸ್ಸಿನವ್ರಿಗಾಗತ್ತೆ. ಇನ್ನು ಸ್ವಲ್ಪ ಮುಂದೆ ಹೋದರೆ ಇಪ್ಪತ್ತರಿಂದ ನಲವತ್ತು ವರ್ಷದ ವಯಸ್ಸಿನವರ ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿಯಾಗಿರುತ್ತೆ ಆರೋಗ್ಯದ ಸಮಸ್ಯೆ ಈಗ ಸ್ವಲ್ಪ ಶುರುವಾಗಿರುವಂಥದ್ದು. ಈಗ ಯಾರು ಫೋನ್ ಮಾಡಿದ್ರು, ಪ್ರತಿದಿನ ನಾನು ಚೆನ್ನಾಗೇ ಇರ್ತೀನಿ, ಮಧ್ಯ ಮಧ್ಯದಲ್ಲಿ ಏನೋ ಒಂಥರ ಅಡಚಣೆಗಳಾಗ್ತಾ ಇರುತ್ತೆ ಅಂತ. ಜಾತಕದ ಚಂದ್ರನ ಮೇಲೆ ಕುಜನ ಸಂಯೋಗ ಬರೋದೇ ಈ ಥರದ ಶಕ್ತಿಯನ್ನು ಕಡಿಮೆ ಮಾಡಿಸುವಂತಹ ಕೆಲಸಗಳು ಆಗುವಂಥದ್ದು. ಇನ್ನು ಐವತ್ತರವತ್ತು ವರ್ಷದ ಮುಂದಿನವರಿಗೆ ಏನಾಗಿರುತ್ತೆ, ಖಂಡಿತವಾಗಿಯೂ ನೋಡಿ, ನೀವು ಡಾಕ್ಟ್ರ್ ಹತ್ರ ಹೋಗಿದ್ರೆ, ವೃಶ್ಚಿಕ ರಾಶಿಯವರು ಈ ಒಂದು ವಾರದಲ್ಲಿ ಏನಾದರೂ ಡಾಕ್ಟ್ರ್ ಹತ್ರ ಹೋಗಿದ್ರೆ ಅವ್ರು ಇನ್ನೊಂದು ಎರಡು ಟ್ಯಾಬ್ಲೆಟ್ ಜಾಸ್ತಿ ಮಾಡಿರ್ತಾರೆ, ಹೌದಾ ಅಲ್ವಾ ಹೇಳಿ ನನಗೆ? ಖಂಡಿತವಾಗಿಯೂ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವೃಶ್ಚಿಕ ರಾಶಿಯವರು ಹೊಸ ಟ್ಯಾಬ್ಲೆಟ್ಸ್ ತಗೊಳ್ಳೋದನ್ನು ಶುರು ಮಾಡಿರ್ತೀರಿ. ಈ ಸಂಯೋಗಗಳಿಗೆ ಸೂಕ್ತ ಪರಿಹಾರಗಳನ್ನು ನಾನು ತಿಳಿಸ್ಕೊಡ್ತೀನಿ. ನೀವು ನಿಮ್ಮ ಮನೆಯಲ್ಲಿಯೇ ಸಾಧ್ಯವಾದಷ್ಟು ಈ ಪರಿಹಾರಗಳನ್ನು ಮಾಡುವಂತಹ ಕೆಲಸಗಳನ್ನು ಮಾಡಿದರೆ ಈ ರೀತಿ ನಾನೇನು ಏಜ್ ಫ್ಯಾಕ್ಟರ್ ತೊಗೊಂಡು ಹೇಳಿದ್ನಲ್ಲಮ್ಮ, ಅದೆಲ್ಲವನ್ನ ಕಡಿಮೆ ಮಾಡ್ಕೋತಾ ಬರ್ಬೋದು.
ಓಕೆ ಗುರುಜಿ, ಸ್ವಾಮಿ ಅಂತ ಹೇಳಿ ಕಾಲರ್ ಇದ್ದಾರೆ, ಮಾತನಾಡ್ಬಿಡೋಣ. ನಮಸ್ಕಾರ ಸ್ವಾಮಿ. ನಮಸ್ಕಾರ, ಧ್ವನಿ ಕೇಳಿಸ್ತಿದ್ಯಾ? ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಂ, ನಾನು ಗುಂಡ್ಲುಪೇಟೆಯಿಂದ ಮೇಡಮ್, ಸ್ವಾಮಿ ಅಂತ ಹೇಳಿ.
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ.
ಹಾಂ ಸರಿ ಮೇಡಮ್.
ನಮಸ್ಕಾರಪ್ಪ, ಹೇಳಿ.
ನಮಸ್ಕಾರ ಸ್ವಾಮಿ, ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು ಸ್ವಾಮಿ.
ನಮಸ್ಕಾರ, ಹೇಳಿಪ್ಪ, ಹೇಳಿ.
ಹನ್ನೆ ಡೇಟ್ ಆಫ್ ಬರ್ತ್ ಹೇಳ ಸರ್?
ಕೊಡಿ ಕೊಡಿ.
ಇಪ್ಪತ್ತ ಏಳು ಒಂಬತ್ತು
ಇಪ್ಪತ್ತು ಹಾಂ,
ಎರಡು ಸಾವಿರದ ಹನ್ನೆರಡು.
ಏನು ವಿಚಾರ ಇತ್ತು? ಸಮಯ ಗೊತ್ತಿದೆಯಾ?
ಸಮಯ ಬೆಳಿಗ್ಗೆ ಆರು ಮುಕ್ಕಾಲು ಮೇಡಮ್, ಆರು ನಲವತ್ತೈದು. ಗುರುಜಿ,
ಏನು ವಿಚಾರ ಇತ್ತು?
ಅವ್ರಿಗೆ ಬಲಗಡೆ ಕಾಲಲ್ಲಿ ನಾಲ್ಕು ಬೆರಳಿದೆ ಗುರುಗಳೇ.
ಆಯಿತು,
ಹಾಂ, ಅವಳ ವಿದ್ಯಾಭ್ಯಾಸ, ಅವಳ ಆರೋಗ್ಯದ ಬಗ್ಗೆ ಕೇಳಬೇಕು.
ಒಳ್ಳೇದಾಗ್ಲಿಪ್ಪ. ಬಲಗಾಲಲ್ಲಿ ನಾಲ್ಕು ಬೆರಳಿರೋದಕ್ಕೂ ಅದು ಗಾಬರಿ ಪಡುವಂಥ ವಿಚಾರ ಏನಲ್ಲ, ಆಯಿತಾ? ಮೊದಲನೇದು.
ಹಾಂ ಸರಿ. ಹ್ಞೂ,
ಎರಡನೇದು, ವಿದ್ಯಾಭ್ಯಾಸ ಎಷ್ಟನೇ ತರಗತಿ ಓದ್ತಾ ಇದ್ದಾರೆ? ಏನು ಓದ್ತಾ ಇರೋದು ಇವರು?
ಈ ಎಂಟನೇ ತರಗತಿ ಗುರುಗಳೇ.
ಇವ್ರ ಇವ್ರಿಗೆ ಯಾವುದು ಕಷ್ಟವಾದ ಸಬ್ಜೆಕ್ಟ್ ಯಾವುದಪ್ಪ ನಿಮ್ಗೆ ಹೇಳ್ಕೊಂಡಿದ್ದಾರಾ?
ಇಲ್ಲ, ಏನು ಹೇಳಿಲ್ಲ. ಓದ್ತಾರೆ, ಚೆನ್ನಾಗಿ ಓದ್ತಾರೆ ಗುರುಗಳೇ, ಏನಿಲ್ಲ.
ಒಂದು ಕೆಲಸ ಮಾಡಿಸಿ. ಯಾಕೆ ಇದು ಕೇಳ್ತಾ ಇದ್ದೀನಿ ಅಂದರೆ, ಜಾತಕದಲ್ಲಿ ಇಂಜಿನಿಯರಿಂಗ್ ಯೋಗ ಇದೆ ಇವ್ರಿಗೆ, ಕುಜ ಪ್ರಬಲವಾಗಿದ್ದಾರೆ, ಆಯಿತಾ?
ಹ್ಞೂ ಹ್ಞೂ ಹಾಂ
ಈಗಲಿಂದಾನೇ ಇವರಿಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಡೆ ಬಿಡುವಂಥ ಕೆಲಸಗಳನ್ನು ಮಾಡಿದರೆ ಇವರು ಖಂಡಿತವಾಗಿಯೂ ಇಂಜಿನಿಯರಿಂಗ್ ಓದುವ ಎಲ್ಲ ಸಾಧ್ಯತೆಗಳು ಚೆನ್ನಾಗಿದೆ.
ಹ್ಞೂ
ಇಂಜಿನಿಯರಿಂಗಲ್ಲಿ ಯಾವ್ಯಾವ ಸಬ್ಜೆಕ್ಟ್ಸ್ ಬರುತ್ತೆ ಅದನ್ನೆಲ್ಲ ಇವ್ರಿಗೆ ಈಗಲಿಂದಾನೇ ತಿಳಿಸ್ಕೊಡುವಂಥ ಪ್ರಯತ್ನ ನಿಮಗೆ ಗೊತ್ತಿದ್ದರೆ ಮಾಡಿ.
ಹ್ಞೂ
ಇಲ್ಲ ಯಾರಾದರೂ ಇಂಜಿನಿಯರ್ಗಳು ಇದ್ದರೆ, ಅದರಲ್ಲೂ ಮೆಕ್ಯಾನಿಕಲ್ ಇಂಜಿನಿಯರ್ ಓದಿರೋರಿದ್ದರೆ ಅವ್ರ ಹತ್ರ ಮಾತಾಡಿಸಿ ಮಗುವಿಗೆ ಇಂಜಿನಿಯರಿಂಗ್ ಓದಿಸುವಂಥ ಯೋಗ ಚೆನ್ನಾಗಿದೆ.
ಹಾಂ ಹಾಂ ಹಾಂ.
ಓಕೆ, ಧನ್ಯವಾದಗಳು ಸ್ವಾಮಿ ಕರೆ ಮಾಡಿದ್ದಕ್ಕಾಗಿ. ಚಿಕ್ಕಪ್ಪ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಚಿಕ್ಕಪ್ಪ,
ನಮಸ್ಕಾರ ಮೇಡಮವ್ರೆ,
ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಗುಂಕೋದಿಂದ.
ಓಕೆ, ಗುರುಗಳಿದ್ದಾರೆ, ಏನ್ ಕೇಳಬೇಕಾಗಿತ್ತು ಪ್ರಶ್ನೆಯನ್ನ ತಿಳಿಸಿ.
ಹಲೋ, ನಮಸ್ತೆ ಗುರುವೇ.
ಹೇಳಿಪ್ಪ, ಕೇಳಿಸ್ತಾ ಇದೆ. ನಮಸ್ಕಾರ, ಹೇಳಿ.
ಸ್ವಾಮಿ, ನಮ್ಮ ಫ್ಯಾಮಿಲಿ ಪ್ರಾಬ್ಲಮ್ ಭಾಳ ಆಗ್ತಿದೆ ಈಗ. ನಮ್ಮ ಮನೆಯವರು ಈಗ ತವ್ರ ಮನೆಯಲ್ಲಿ ಇರಕತ್ತಿ ಎರಡು ಮೂರು ವರ್ಷ ಆಯಿತು. ನಾವು ಎಷ್ಟೇ ಕರೆದ್ರೂ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಅದು ಏನು ಮಾಡ್ಬೇಕಂತ ಗೊತ್ತಿಲ್ಲ ಗುರುವೇ.
ಒಂದು ವಿಚಾರ ಹೇಳ, ಇದೆಲ್ಲ ಸಾರ್ವಜನಿಕವಾಗಿ ಮಾತನಾಡುವಂಥ ಪ್ರಶ್ನೆ ಅಲ್ಲ, ಅರ್ಥ ಆಯ್ತಲ್ವಾ?
ಹೇಳಿ ಗುರುವೇ. ಹಾಂ ಗುರು.
ಹಾಗಾಗಿ ಸಾಧ್ಯ ಆದರೆ ನಮ್ಮ ಕಚೇರಿಗೆ ಬನ್ನಿ, ಇಲ್ಲ ಅಂದರೆ ಅಲ್ಲಿರೋ ನಂಬರ್ಗೆ ಫೋನ್ ಮಾಡಿ. ಇಬ್ಬರ ಜಾತಕಗಳು ಇದ್ದಾಗ ಈ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಕೊಡ್ಬೋದಪ್ಪ.
ಹಾಂ
ಒಳ್ಳೆಯದಾಗಲಿ.
ಓಕೆ, ಧನ್ಯವಾದಗಳು ಚಿಕ್ಕಪ್ಪ ಕರೆ ಮಾಡಿದ್ದಕ್ಕಾಗಿ.
ಹಾಂ ಸರಿ.
ಗುರುಗಳೇ ತಿಳಿಸ್ಕೊಡ್ತಾ ಇದ್ರಿ ವೃಶ್ಚಿಕ ರಾಶಿಯ ಬಲಾಬಲಗಳ ಕುರಿತಂತೆ.
ಶನಿಯ ಸಂಯೋಗ ಇರೋದರಿಂದ ಹಿಂದಿನ ಎಲ್ಲ ನೋವುಗಳು ನಿಮಗೆ ಮರುಕಳಿಸುತ್ತದೆ ಅನ್ನುವಂಥದ್ದು ಹೇಳ್ಕೊಟ್ಟೆ. ವಯಸ್ಸಿನ ಅಭಾವ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನುವಂಥದ್ದು ಹೇಳ್ಕೊಟ್ಟೆ. ಮುಂದೆ ಬುಧನ ಸಂಯೋಗನೂ ಅಲ್ಲೇ ಇರುವುದರಿಂದ ಯಾವ ಯಾವ ರೀತಿಯಾದಂತಹ ಕೆಲಸಗಳಲ್ಲಿ ನೀವು ತೊಡಗಿಸಿಕೊಳ್ಳಬಹುದು ವೃಶ್ಚಿಕ ರಾಶಿಯವರು. ಗುರುಜಿ, ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ಬೇರೆ ಕೆಲಸದಲ್ಲಿ ತೊಡಗಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತಲೂ ಪ್ರಶ್ನೆ ಇರುತ್ತಲ್ವಮ್ಮ. ಆದರೆ ನೋಡಿ, ವೃಶ್ಚಿಕ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳು ಯಾರಾದರೂ ಇದ್ದರೆ ಅವರು ಎಂ ಬಿ ಎ ಮಾಡ್ಕೋಬೇಕಿತ್ತು, ನಮ್ಮ ಕೆಲಸಕ್ಕೆ ಒಂಚೂರು ಸಪೋರ್ಟ್ ಆಗಿರೋದು ಅಂತ ಏನೇನು ಪ್ಲ್ಯಾನ್ ಇರುತ್ತಲ್ಲ, ಈಗ ಅದನ್ನು ಎಕ್ಸಿಕ್ಯೂಟ್ ಮಾಡಿ. ವೃಶ್ಚಿಕ ರಾಶಿಯವರಾಗಿದ್ದರೆ ಖಂಡಿತವಾಗಿಯೂ ಬುಧನ ಸಂಯೋಗ ಇದ್ದಾಗ ವಿದ್ಯೆಯನ್ನು ಪ್ರಾರಂಭ ಮಾಡುವುದು ಅಥವಾ ಡಿಸ್ಕಂಟಿನ್ಯೂ ಆಗಿರುವಂತಹ ವಿದ್ಯೆಯನ್ನು ಕಂಟಿನ್ಯೂ ಮಾಡುವಂಥದ್ದು ನಿಮ್ಮ ಜಾತಕಕ್ಕೆ ತುಂಬ ಸಪೋರ್ಟ್ ಆಗತ್ತೆ. ಯಾಕೆ ಗೊತ್ತಾ? ಚಂದ್ರನ ಮೇಲೆ, ಮನೋಕಾರಕನಾಗಿರುವ ಚಂದ್ರನ ಮೇಲೆ ಕ್ಯಾಲ್ಕುಲೇಷನ್ಸ್ಗೆ ಕಾರಕನಾಗಿರುವಂತಹ ಬುಧ ಇದ್ದಾಗ ಅಷ್ಟೇ ಅದು ಸಾಧ್ಯ ಆಗುವಂಥದ್ದು. ಎರಡು ವರ್ಷದ ಹಿಂದೆನೇ ಫೀಸ್ ಕಟ್ಟಿದ್ರೆ ಹೋಗೋಕ್ಕಾಗ್ತಾ ಇರಲಿಲ್ಲ ಅನ್ನೋಂಥ ವೃಶ್ಚಿಕ ರಾಶಿಯವರು ಇದ್ದೇ ಇರ್ತಾರೆ ಖಂಡಿತವಾಗಿಯೂ. ಈ ಕೆಲಸವನ್ನು ಮಾಡಿರಿ, ಎಜುಕೇಷನ್ ಕಂಟಿನ್ಯೂ ಮಾಡುವಂಥದ್ದು ಮಾಡಿ. ಸೂರ್ಯ ಪ್ರಬಲ ಆಗಿರೋದ್ರಿಂದ ಡಾಕ್ಟರ್ನ ಯಾರೂ ಸಂಪರ್ಕ ಮಾಡೋದೇ ಇಲ್ಲ, ಭಯ ಆಗ್ತಾ ಇರುತ್ತೆ ಡಾಕ್ಟ್ರ್ ಹತ್ರ ಹೋಗೋಕ್ಕೆ, ಹಾಸ್ಪಿಟಲ್ಗೆ ಹೋಗೋಕ್ಕೆ ಭಯ ಆಗ್ತಾ ಇರುತ್ತೆ ಅನ್ನೋಂಥವ್ರು ಸ್ವಲ್ಪ ಧೈರ್ಯ ಮಾಡಿ. ಕುಜನ ಸಂಯೋಗನೂ ಸೂರ್ಯನ ಸಂಯೋಗನೂ ಅದರಲ್ಲಿರುವುದರಿಂದ ಸ್ವಲ್ಪ ಬೇಜಾರನ್ನು ಬಿಟ್ಟು, ಆಲಸ್ಯವನ್ನು ಬಿಟ್ಟು ಡಾಕ್ಟ್ರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತಗೊಳ್ಳಿ. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗೆ ಸೂಕ್ತ ಪರಿಹಾರ ಸಿಗತ್ತೆ. ಯಾಕೆ ಗೊತ್ತಾ? ಆರೋಗ್ಯ ಪ್ರದದಾತನೋ ದಿನಕರಹ ಅಂತ ನೋಡಿ, ವರ್ಷಕ್ಕೆ ಒಂದು ಸತಿ ಅಷ್ಟೇ ನಿಮ್ಮ ರಾಶಿಗೆ ಸೂರ್ಯ ಒಂದು ತಿಂಗಳವರೆಗೂ ಅಲ್ಲೇ ಇರುವಂಥದ್ದು. ಆ ತಿಂಗಳನ್ನು ನೀವು ಉಪಯೋಗಿಸ್ಕೋಬೇಕು ತಾನೇ. ಯಾವಾಗ ಔಷಧಿ ತಗೋಬೇಕು ಅನ್ನೋಂಥ ಸಂಕ್ಷಿಪ್ತ ಮಾಹಿತಿ ಕೂಡ ಜಾತಕದಲ್ಲಿ ಭಗವಂತ ಕೊಟ್ಟಿರುವಾಗ ಉಪಯೋಗಿಸ್ಕೊಳ್ಳೋದ್ರಲ್ಲಿ ತಪ್ಪೇನಿದೆ? ಸೂರ್ಯನ ಸಂಯೋಗದಿಂದ ಹೊಸ ವಿಚಾರಗಳು ಆರೋಗ್ಯದಲ್ಲಿ ಬದಲಾವಣೆಗಳು ತರಬಹುದು. ಇನ್ನೊಂದು ಸಂತೋಷದ ವಿಚಾರ ಹೇಳ್ತೀನಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ರಾಹುಕೇತುವಿನ ಸಂಯೋಗ ಇಲ್ಲದೆ ಇರೋದ್ರಿಂದ ನಿಮಗೆ ಪಾಸಿಟಿವ್ ಆಗೇ ಇರುತ್ತೆ. ಆ ಪಾಸಿಟಿವ್ ಇರೋದ್ರನ್ನ ನೀವು ಖಂಡಿತವಾಗಿ ಉಪಯೋಗ ಮಾಡ್ಕೊಳ್ಳೋದ್ರಿಂದ ಜೀವನದಲ್ಲಿ ಬದಲಾವಣೆಗಳನ್ನು ತಂದ್ಕೋಬಹುದು.
ಓಕೆ ಗುರುಜಿ, ಇನ್ನು ವೃಶ್ಚಿಕ ರಾಶಿಯವರು ಇಂತಹ ದೇವತೆಯ ಆರಾಧನೆಯನ್ನ ಮಾಡಿದ್ರೆ ಒಳಿತಾಗತ್ತೆ ಅನ್ನುವಂಥದ್ದು ಏನಾದರೂ ಇದೆಯಾ ಗುರುಗಳೇ?
ಖಂಡಿತವಾಗ್ಲೂ ಇದೆ ಅಮ್ಮ. ವೃಶ್ಚಿಕ ರಾಶಿಯ ಜೊತೆಗೆ ಎಲ್ಲ ರಾಶಿಯವರಿಗೂ ಒಂದು ಸೂಕ್ತ ಮಾಹಿತಿಯನ್ನು ಕೊಡ್ತೀನಿ ನೋಡಿ.
ಹ್ಮ್
ನಿಮ್ಮ ರಾಶಿಗೆ ಯಾವ ಗ್ರಹಗಳ ಸಂಯೋಗ ಈಗಿನ ಪರಿಸ್ಥಿತಿಯಲ್ಲಿ ಇದೆ, ಯಾಕೆ ಪ್ರಶ್ನೆ ಬರುತ್ತೆ ನೋಡಿ.
ಹ್ಮ್
ಅಮಾವಾಸ್ಯೆ ದಿನ ಯಾರಾದರೂ ಬರೀ ಮೇಷರಾಶಿಯವರು ಮಾತ್ರ ದೇವಸ್ಥಾನಕ್ಕೆ ಹೋಗಿ ಅಂತಾರಮ್ಮ? ಇಲ್ಲ ಅಲ್ವಾ? ಅದೇ ರೀತಿಯಾಗಿ ಈಗ ವೃಶ್ಚಿಕ ರಾಶಿಯವರು ಮಾತ್ರವಲ್ಲದೆ ಎಲ್ಲರೂ ಎಲ್ಲ ದೇವರನ್ನ ಆರಾಧನೆ ಮಾಡಿ.
ಹ್ಮ್
ಅದರಲ್ಲೂ ವಿಶೇಷವಾದ ಪ್ರಶ್ನೆ ನಿಮ್ಮ ಕಡೆಯಿಂದ ಬಂತು, ಯಾವ ದೇವಸ್ಥಾನಕ್ಕೆ ವೃಶ್ಚಿಕ ರಾಶಿಯವರು ಭೇಟಿ ಆಗ್ಬೋದು ಅಂತ. ಸಾಮಾನ್ಯವಾಗಿ ಈಗಿನ ಪರಿಸ್ಥಿತಿಯಲ್ಲಿ ವೃಶ್ಚಿಕದಲ್ಲಿ ಸಂಕ್ರಮಣ ಕಾಲದಲ್ಲಿ ಸೂರ್ಯ ಇರುವುದರಿಂದ, ಬುಧನೂ ಇರುವುದರಿಂದ ಶಿವ ಕೇಶವ ನಾರಾಯಣರ ಸಂಯೋಗ ಇರುವುದರಿಂದ, ಅಂದರೆ ಏನು, ವೆಂಕಟೇಶ್ವರನ ದೇವಸ್ಥಾನಗಳು, ಅದರ ಜೊತೆಗೆ ಶನೇಶ್ವರನ ದೇವಸ್ಥಾನಗಳು.
ಹ್ಮ್
ನೋಡಿ, ಸಾಮಾನ್ಯವಾಗಿ ಇವರಿಬ್ಬರು ದೇವರು ಒಂದೇ ಕಡೆ ಸಿಗೋದಿಲ್ಲ ರೀ. ಹಾಗಾಗಿ ನೀವೇನು ಮಾಡಬೇಕು, ಎಲ್ಲದಕ್ಕೂ ಕಾರಕನಾಗಿರುವಂತಹ ನಾರಾಯಣನ ಸ್ಮರಣೆಯ ಜೊತೆಗೆ ನೀವು ಶನೈಶ್ಚರನ ಆರಾಧನೆಯನ್ನು ವೃಶ್ಚಿಕ ರಾಶಿಯವರು ಮಾಡಿದ್ದೇ ಆದರೆ, ಕಾರಣ ಹೇಳ್ಕೊಡ್ತೀನಿ ನೋಡಿ. ಬುಧ ವಿಷ್ಣು ಬುಧನನ್ನು ಆಳುವಂತಹ ದೇವರು ಆಯ್ತಲ್ಲ. ಅದೇ ಜೊತೆಗೆ ಹಳೆಯ ಕಾಲದ ದೀರ್ಘಕಾಲದ ವ್ಯಾಧಿಗಳಿಗೆ ಶನೈಶ್ಚರ ಕಾರಣ ಆಗಿರೋದ್ರಿಂದ ಹಳೆಯ ನೋವುಗಳನ್ನು ನೀವು ನಮಗೆ ಮತ್ತೆ ಕೊಡಬೇಡಿ, ಕರುಣಿಸಬೇಡಿ ಅಂತ ಶನಿಯ ಪ್ರಾರ್ಥನೆ ನಿಮಗೆ ಬೇಕಾಗಿರುತ್ತೆ. ಅದರ
ಓಕೆ ಗುರುಜಿ, ದೇವತಾ ಆರಾಧನೆಯ ಕುರಿತಂತೆ ಮತ್ತಷ್ಟು ಮಾತನಾಡ್ತಾ ಹೋಗೋಣ. ಕಾಲರ್ ಒಬ್ರು ಇದ್ದಾರೆ, ಮಾತನಾಡ್ಬಿಡೋಣ. ಪೂರ್ವಿಕಾ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ಪೂರ್ವಿ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಬೆಂಗಳೂರಿಂದ.
ಓಕೆ, ಗುರುಗಳಿದ್ದಾರೆ, ಯಾರ ಬಗ್ಗೆ ಕೇಳಬೇಕಾಗಿತ್ತು, ನಿಮ್ಮ ಪ್ರಶ್ನೆಯನ್ನ ತಿಳಿಸಿ.
ನಮ್ಮ ನಮ್ಮ ಹಸ್ಬೆಂಡ್ ಬಗ್ಗೆ ಕೇಳಬೇಕಿತ್ತು. ಅವ್ರಿಗೆ ಆರೋಗ್ಯ ಅಷ್ಟು ಸರಿ ಇಲ್ಲ, ಅದಕ್ಕೆ ಮಾಡ್ತಿದ್ದೀನಿ.
ಮಾತಾಡಿಮ್ಮ, ನಿಮ್ಮ ಡೇ ಟು ಟೈಮ್ ಇದೆಯಾ?
ಅವ್ರದ್ದು ಹುಟ್ಟಿದ ಡೇಟ್ ಆಫ್ ಬರ್ತ್ ಬಂದು ಹತ್ತೊಂಬತ್ತು ಹನ್ನೊಂದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು.
ಹಾಂ, ಆಯ್ತಮ್ಮ.
ಇದು ಮೀನರಾಶಿ, ಉತ್ತರ ಭಾದ್ರ ನಕ್ಷತ್ರ, ದುರ್ಗಾನಾಥ್ ಅಂತ ಹೆಸರು, ಹುಟ್ಟಿದ ಹೆಸರು, ಕರೆಯೋದು ರಾಜಣ್ಣ ಅಂತ.
ಟೈಮ್ ಹೇಳ್ತೀರಮ್ಮ?
ಅವ್ರಿಗೆ ಟೈಮು ಸಂಜೆ ಏಳು ಗಂಟೆ.
ಆಯ್ತಮ್ಮ, ಹೇಳಿಮ್ಮ. ಇವಾಗ ಉತ್ತರ ಭಾದ್ರ ನಕ್ಷತ್ರ, ಮೀನರಾಶಿ, ವೃಷಭ ಲಗ್ನ, ಇದಿಷ್ಟು ಗೊತ್ತಿದೆಯಾ ಮಾಹಿತಿ ನಿಮಗೆ?
ಹಾಂ, ಗೊತ್ತಿದೆ ಮೇಡಮ್. ಹಲೋ,
ಕೇಳಿಸ್ತಾ ಇದೆ, ಕೇಳಿಸ್ತಾ.
ಹೇಳಿ ಹೇಳಿ, ಏನು ಪ್ರಶ್ನೆ ಇತ್ತು ಹೇಳಿಮ್ಮ.
ಅದಕ್ಕೆ ಮಾಡಬೇಕು ಅಂದೆ.
ಇನ್ನೊಮ್ಮೆ ನಿಮ್ಮ ಪ್ರಶ್ನೆ ಏನು ಅಂತ ಹೇಳಿ ತಿಳಿಸ್ತೀರಾ?
ಪ್ರಶ್ನೆ
ಅವರ ಆರೋಗ್ಯ ಅಷ್ಟು ಸರಿ ಇಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ.
ಓಕೆ ಓಕೆ
ಏನಾಗ್ತಾ ಇದೆ ಅಮ್ಮ?
ಅವರು ಇದು ಕೆಲಸಕ್ಕೆ ಹೋಗ್ತಾ ಇಲ್ಲ, ಮನಸ್ಸು ವಿಚಲಿತ ಆದಂಗೆ ಆಗ್ಬಿಟ್ಟಿದೆ. ಅಂದರೆ ಒಬ್ಬರೇ ಸೈಲೆಂಟಾಗಿ ಕುತ್ಕೊಂಡು ಮಾತಾಡೋದು ಆ ಥರ ಮಾಡ್ತಾರೆ, ಅದಕ್ಕೆ ಮಾಡಬೇಕು.
ನೋಡಿ, ನೇರವಾಗಿ ಒಂದು ಮಾತು ಹೇಳ್ತೀನಿ. ಇವರ ಜಾತಕದಲ್ಲಿ ಸೂರ್ಯ ಬುಧನ ಸಂಯೋಗಕ್ಕೆ ಚಂದ್ರನ ಸಂಯೋಗ ಇರೋದ್ರಿಂದ ಮಾನಸಿಕ ಹಿಂಸೆ ಅಥವಾ ಮಾನಸಿಕ ಒತ್ತಡದಲ್ಲಿ ಇವರು ಸಿಕ್ಕಾಕೊಂಡಿರ್ತಾರೆ ಅನ್ನುವಂಥದ್ದು ತೋರಿಸ್ಕೊಡುತ್ತೆ ಸ್ಪಷ್ಟವಾಗಿ.
ಹೇಳಿ ಸರ್. ಹಾಂ
ಇವರಿಗೆ ದುರ್ಗೆಯ ಆರಾಧನೆ ನಿಮ್ಮ ಮನೆಯಲ್ಲಿ ಪ್ರತಿದಿನ ನಡೀತಾ ಇರಲಿ, ಆಯಿತಾ?
ಹಾಂ ಹ್ಞೂ
ಲಲಿತಾ ಸಹಸ್ರನಾಮ ಕೇಳಿಸ್ಕೊಳ್ಳುವಂಥ ಕೆಲಸ ಮಾಡಿ, ಸಾಧ್ಯ ಆದರೆ ಈ ವ್ಯಕ್ತಿಯ ಕೈಲಿ ಮಾಡಿಸಿ. ನಂತರದಲ್ಲಿ ಯಾರಾದರೂ ನ್ಯೂರಾಲಜಿ ಅಂದರೆ ಗೊತ್ತೇ ನಮ್ಮ, ನರಕ್ಕೆ ಸಂಬಂಧಪಟ್ಟಂತಹ ವೈದ್ಯರು ಇರ್ತಾರಲ್ಲ, ಅವರ ಹತ್ರ ಒಂದು ಸತಿ ಇವರನ್ನು ಮಾತನಾಡಿಸುವಂಥದ್ದು ತುಂಬ ಸೂಕ್ತವಾದಂಥ ಸಮಯ ಇದಾಗಿದೆ ಅಮ್ಮ.
ಹಾಂ ಸ್ವಾಮಿ, ಏನು ಅಂದರೆ ನಾವು ಎಲ್ಲ ತೋರಿಸಿದೀವಿ, ಎಮ್ ಆರ್ I scan ಮಾಡಿಸಿದ್ದೀವಿ, ಆದರೆ ಅದು ಏನು ನಾರ್ಮಲ್ ಏನೂ ಇಲ್ಲ. ದೇವಸ್ಥಾನಕ್ಕೆ ಹೋಗಿ ಬಂದರೆ ಚೆನ್ನಾಗಾಗ್ಬಿಡ್ತಾರೆ, ಎರಡು ದಿವಸ ಮತ್ತೆ ಹಂಗೆ ಆಗ್ಬಿಡುತ್ತೆ.
ಅದನ್ನೇ ನಾನು ಹೇಳ್ತಾ ಇದ್ದೀನಿ. ನ್ಯೂರಾಲಜಿ ಹತ್ರ ನೀವು ಇನ್ನೊಂದು ಸತಿ ಇವರನ್ನು ಮಾತನಾಡಿಸಿ, ಅಲ್ಲಿ ಏನೂ ರಿಸಲ್ಟ್ ಸಿಗ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಜಾತಕದಲ್ಲಿ ಆ ಸಂಯೋಗಕ್ಕೆ, ಬುಧನ ಸಂಯೋಗಕ್ಕೆ ಚಂದ್ರನಿರುವುದರಿಂದ ಇದೇ ರೀತಿಯಾದ ಸಮಸ್ಯೆ ಇವರಿಗೆ ಸಿಕ್ಕಾಕೊಂಡಿರುವಂಥ ಸಾಧ್ಯತೆಗಳು ಇರುತ್ತೆ.
ಹಾಂ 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 ಹಾಂ
ದುರ್ಗೆಯ ಆರಾಧನೆ ಒಂದೇ ಇವರಿಗೆ ರಕ್ಷೆ ಕೊಡುವಂಥದ್ದು.
ಹಾಂ
ಅರ್ಥ ಆಗ್ತಾ ಇದೆಯಾ?
ಹ್ಞೂ ಹಾಂ
ಹಂಗಾಗಿ ದುರ್ಗೆಯ ಆರಾಧನೆಯನ್ನು ತಪ್ಪದೆ ಮಾಡ್ತಾ ಬನ್ನಿ. ಹಾಗೂ ಸರಿ ಹೋಗ್ಲಿಲ್ಲ ಅಂದರೆ ಒಮ್ಮೆ ಭೇಟಿ ಮಾಡಿ ನಾನು ಸರಿ ಮಾಡಿಕೊಡ್ತೀನಿ.
ಹಾಂ Okay okay.
Okay, ಧನ್ಯವಾದಗಳು ಪೂರ್ವಿ ಕರೆ ಮಾಡಿದ್ದಕ್ಕಾಗಿ. ಇದೀಗ ರೇಣುಕಾ ಅಂತ ಹೇಳಿ ಕಾಲರ್ ಇದ್ದಾರೆ. ನಮಸ್ಕಾರ ರೇಣುಕಾ. ನಮಸ್ಕಾರ ರೇಣುಕಾ. ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ಗುರುಗಳೇ, ಇನ್ನು ರಾಶಿಯ ಆಧಾರದ ಮೇಲೆ ಇವರ ವೃತ್ತಿಯನ್ನು ಪರಿಗಣಿಸಬಹುದಾ? ಈ ಒಂದು ವೃತ್ತಿಯನ್ನ ಇವರು ಆಯ್ದುಕೊಳ್ಬಹುದು ಅನ್ನೋದಾಗಿ ಏನಾದರೂ ರಾಶಿಯ ಆಧಾರದಲ್ಲಿ ನಾವು ನೋಡ್ಕೊಳ್ಬಹುದಾ ಗುರುಗಳೇ?
ರಾಶಿಯ ಆಧಾರದಲ್ಲಿ ಅಂದರೆ ಅದು ಕಷ್ಟ ಸಾಧ್ಯವಾದಂತಹ ಕೆಲಸ.
ಹ್ಮ್
ಆಗಲೇ ಮಾತಾಡ್ತಾ ಇದ್ದೆ, ಅಮಾವಾಸ್ಯೆ ಇದ್ದಾಗ ಅಷ್ಟೇ ಮೇಷರಾಶಿಯವರೇ ಹೋಗಬೇಕು ಅನ್ನುವಂಥದ್ದೇನೂ ಇಲ್ವಲ್ಲ.
ಹ್ಮ್
ಅದೇ ಥರ ರಾಶಿಯ ಆಧಾರದಲ್ಲೇ ಕೆಲಸವನ್ನು ಮಾಡಬೇಕು ಅನ್ನುವಂಥದ್ದೇನಿಲ್ಲಮ್ಮ.
ಹ್ಮ್
ನಿಮ್ಮ ಜಾತಕಕ್ಕೆ ಆಗಿ ಬರುತ್ತಾ ಅಂತ ಹಿಂದಿನ ಸಂಚಿಕೆಯಲ್ಲಿ ಮಾತಾಡ್ತಾ ಇದ್ವಿ ನಾವು ವ್ಯಾಪಾರದ ಬಗ್ಗೆ. ಅದೇ ರಾಶಿಯವರಿಗೇನೆ ವ್ಯಾಪಾರ ಆಗಿ ಬರುತ್ತಾ ಅನ್ನುವಂಥದ್ದೆಲ್ಲ ಮಾತಾಡಿದ್ವಲ್ಲ.
ಹ್ಮ್
ಅದೇ ರೂಲ್ನ ಇಲ್ಲಿ ಅಪ್ಲೈ ಮಾಡಿದಾಗ ಇದೇ ರಾಶಿಯವರೇ ಮಾಡಬೇಕಾ ಅನ್ನುವಂಥದ್ದು ಕಷ್ಟ ಸಾಧ್ಯವಾದಂತಹ ಕೆಲಸ. ಇದೇ ರಾಶಿಯವರೇ ದೇವರ ದರ್ಶನ ಮಾಡಬೇಕಾ ಅನ್ನುವಂಥದ್ದು ಕಷ್ಟ ಸಾಧ್ಯ. ಯಾವಾಗ ನೀವು ಯಾವ ಕೆಲಸ ಮಾಡಬೇಕು ಅನ್ನುವಂಥದ್ದು ಜಾತಕ ತೋರಿಸ್ಕೊಡುತ್ತೆ. ಹಾಗಾಗಿ ಈ ಸಂಯೋಗ ಇರುವಾಗ, ಯಾವುದು ಶನಿಯ ಸಂಯೋಗ ಇರುವಾಗ, ಬುಧನ ಸಂಯೋಗ ಇರುವಾಗ, ಹಿಂದಿನ ಕಾಲರೊಬ್ಬರು ಮಾತನಾಡ್ತಾ ಇದ್ರು, ಅವರಿಗೆ ಜಾತಕದಲ್ಲಿ ಸ್ಪಷ್ಟವಾಗಿ ಸಮಸ್ಯೆಗಳು ಕಾಣಿಸ್ತಾ ಇದೆ. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ನ್ಯೂರಾಲಜಿ ಸಪೋರ್ಟು ನಿಮಗೆ ಬೇಕೇ ಬೇಕಮ್ಮ ಅಂತ.
ಹ್ಮ್
ಯಾಕೆ ಜಾತಕದಲ್ಲಿ ಬುಧನನ್ನು ಎರಡು ರೀತಿಯಾಗಿ ನೋಡಿ, ಜ್ಯೋತಿಷ್ಯ ಶಾಸ್ತ್ರ ಎಷ್ಟು ಸ್ಪಷ್ಟವಾಗಿ ಹೇಳುತ್ತೆ ಅಂದರೆ, ಒಂದು ಶಾಸ್ತ್ರಯುತವಾಗಿ ನಿಮ್ಮನ್ನು ಸರಿ ಮಾಡಬಹುದು ಅಥವಾ ವೈದ್ಯರ ಸಹಾಯದಿಂದ ಸರಿ ಮಾಡಬಹುದು ಅಂತ. ವೈದ್ಯಕೀಯದಲ್ಲಿ ಏನಾದರೂ ಸಮಸ್ಯೆಗಳು ಇದ್ದರೆ ಶಾಸ್ತ್ರ ಉಪಯೋಗಿಸ್ಕೊಂಡು ಸರಿ ಮಾಡೋದಕ್ಕೆ ಸಾಧ್ಯ ಇದೆಯಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಆದರೆ ಅವರಿಗೆ ಧೈರ್ಯ ಸ್ಥೈರ್ಯವನ್ನು ತುಂಬುವಂತಹ ಕೆಲಸ ವೈದ್ಯರು ಹೇಗೆ ಮಾಡ್ತಾರೋ ಅದೇ ರೀತಿಯಲ್ಲಿ ಅವರಿಗೆ ಪರಿಹಾರಗಳನ್ನು ಕೊಡುವಂತಹ ಗ್ರಹಗಳು ಇದ್ದಾಗ ಅಷ್ಟೇ ನೀವು ಮಾಡಿಸುವಂತಹ ಹೋಮ ಹವನ ಅದೆಲ್ಲ ಪರಿಹಾರಗಳು ನಿಮಗೆ ಸಿಗುವಂಥದ್ದಾಗಿರುತ್ತೆ. ವೈದ್ಯರ ಬಳಿ ಹೋದ ನಂತರನೂ ನಿಮಗೆ ಯಾವುದೇ ರಿಸಲ್ಟ್ ಸಿಗ್ತಾ ಇಲ್ಲ ಅಂದರೆ ಅಲ್ಲಿ ಗ್ರಹಗತಿಗಳ ಬಾಧೆ ನಿಮ್ಮನ್ನು ಕಾಡ್ತಾ ಇರುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಆ ಗ್ರಹಗತಿಗಳ ಬಾಧೆ ಏನು, ಯಾವ ಗ್ರಹಕ್ಕೆ ನಿಮಗೆ ಪರಿಹಾರ ಬೇಕು ಅನ್ನುವಂಥದ್ದು ನಿರ್ಧಾರ ಮಾಡುವಂಥದ್ದೇ ಸೂಕ್ತವಾದ ಕೆಲಸ.
ಓಕೆ, ಗುರುಗಳೇ ತಿಳಿಸ್ಕೊಡ್ತಾ ಇದ್ರೆ, ಇನ್ನು ಪರಿಹಾರ ಅಂತ ಬಂದ್ರೆ ವೃಶ್ಚಿಕ ರಾಶಿಯವರು ಏನ್ ಮಾಡಬೇಕು ಗುರುಗಳೇ?
ನೋಡಿ, ಈಗ ಸಾಮಾನ್ಯವಾಗಿ ಸೂರ್ಯನ ಸಂಯೋಗ ಇರುವಂಥದ್ದು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಗೋಧಿಯನ್ನು ಯಥೇಚ್ಛವಾಗಿ ಉಪಯೋಗಿಸುವವರಿಗೆ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಬರೋದಿಲ್ಲ ಅಂತ.
ಹ್ಮ್
ಇದು ಆಯುರ್ವೇದದ ಬಗ್ಗೆ ನಾನು ಮಾತನಾಡ್ತಾ ಇಲ್ಲ. ಪರಿಹಾರದ ಕ್ರಮಗಳು ಏನು ಹೇಳುತ್ತೆ ಅಂದರೆ, ಯಾವ ಗ್ರಹಗಳಿಗೆ ಯಾವ ಧಾನ್ಯವನ್ನು ಉಪಯೋಗಿಸಿದರೆ ಅವರಿಗೆ ತುಂಬ ಪ್ರಿಯವಾಗಿರುತ್ತೆ ಅನ್ನುವಂಥದ್ದು ಹೇಳ್ಕೊಡ್ತಾ ಇರ್ತಾರೆ.
ಹ್ಮ್
ಆಯಿತಾ? ಪಿತೃದೇವತೆಗಳಿಗೆ ಎಳ್ಳು ಅನ್ನುವಂಥದ್ದು ತುಂಬ ಇಷ್ಟ.
ಹ್ಮ್
ಹಾಗಾಗಿ ಎಳ್ಳಿನ ತರ್ಪಣಗಳನ್ನು ಕೊಡುವಂಥದ್ದು ಹಿಂದಿನಿಂದ ರೂಢಿ ಬಂದಿರುವಂಥದ್ದು. ಗೋಧಿ ಇಟ್ಕೊಂಡು ಯಾರಾದರೂ ತರ್ಪಣ ಕೊಡ್ತಾರಾ? ರಾಗಿ ಇಟ್ಕೊಂಡು ಯಾರಾದರೂ ತರ್ಪಣ ಕೊಡ್ತಾರಾ? ಕೊಡಲ್ಲ. ಯಾಕೆ? ಶನಿಗೆ ಸಂಬಂಧಪಟ್ಟಂಥ ವಸ್ತು ಎಳ್ಳು, ಶನಿಯ ಲೋಕ ಅದು ಆಗಿರೋದ್ರಿಂದ ಪಿತೃದೇವತೆಗಳಿಗೆ ಎಳ್ಳನ್ನೇ ಅರ್ಪಿಸುವಂಥದ್ದು, ಶನಿಗೆ ಸುಪ್ರೀತನಾಗ್ತಾನೆ ಅಂತ. ಅದೇ ರೀತಿ ಈಗ ವೃಶ್ಚಿಕ ರಾಶಿಯವರಿಗೆ ಗೋಧಿಯನ್ನು ಯಥೇಚ್ಛವಾಗಿ ಉಪಯೋಗಿಸುವುದರಿಂದ ಸಿರಿಧಾನ್ಯಗಳು, ಕಾಳು, ನಿಮ್ಮ ಮನೆಯಲ್ಲಿ ಮೊಳಕೆ ಕಟ್ಟಿದ ಕಾಳುಗಳನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಇದೆಲ್ಲ ವಿಶೇಷವಾದಂತಹ ನಿಮ್ಮ ಮನೆಯಲ್ಲೇ ಮಾಡಿಕೊಳ್ಳಬಹುದಾದಂತಹ ಪರಿಹಾರಗಳು ಇದಾಗಿರುತ್ತೆ. ಹಾಗಾಗಿ ಯಾವ ಕಾರಣಕ್ಕೂ ಧೃತಿಗೆಡುವಂಥದ್ದು ಬೇಡ. ಅತಿ ದೊಡ್ಡ ಗಂಡಾಂತರಗಳಾಗಲಿ ವೃಶ್ಚಿಕ ರಾಶಿಯವರಿಗೆ ಸದ್ಯದ ಮಟ್ಟಿಗೆ ಇಲ್ಲ.
ಓಕೆ ಗುರುಗಳೇ, ಇನ್ನು ವೃಶ್ಚಿಕ ರಾಶಿಯ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ ಸದ್ಯಕ್ಕೆ ಇರುವಂತಹ ಫಲದ ಕುರಿತಂತೆ ತಿಳಿಸ್ತಾ ಹೋಗೋದಾದ್ರೆ,
ಸದ್ಯಕ್ಕೆ ವೃಶ್ಚಿಕ ರಾಶಿಯವರಿಗೆ ಏನೇನು ನಡೀತಾ ಇದೆ ಅನ್ನುವಂಥದ್ದನ್ನು ಈ ಸಂಚಿಕೆಯಲ್ಲಿ ಹೇಳ್ಕೊಟ್ವಿ.
ಹ್ಮ್
ಅದರ ಜೊತೆಗೆ ಯಾವ ದೇವರ ದರ್ಶನವನ್ನು ಮಾಡಬೇಕು ಅನ್ನುವಂಥದ್ದು ಹೇಳ್ಕೊಟ್ವಿ.
ಹ್ಮ್
ಸಾಮಾನ್ಯವಾಗಿ ವೃಶ್ಚಿಕ ರಾಶಿಯವರಿಗೆ ಈಗ ಪಾಸಿಟಿವ್ ಪಾಯಿಂಟ್ಸ್ ಏನೇನಿದೆ ಎಲ್ಲ ಮಾತಾಡಿದ್ವಲ್ಲಮ್ಮ, ನೆಗೆಟಿವ್ ಪಾಯಿಂಟ್ಸ್ ಒಂದೆರಡು ಹೇಳ್ಕೊಡ್ತೀನಿ ಕೇಳಿ.
ಹ್ಮ್
ವೃಶ್ಚಿಕ ರಾಶಿಯವರಿಗೆ ಕೋಪ ಜಾಸ್ತಿ ಆಗಿರುವಂಥದ್ದು ಈಗೊಂದು ಸಮ್ ಸ್ವಲ್ಪ ಸಮಯದಲ್ಲಿ ನಡೀತಾ ಹೋಗ್ತಾ ಇರುತ್ತೆ. ವೃಶ್ಚಿಕ ರಾಶಿಯ ಗೋಚಾರ ಫಲ ಏನು ಹೇಳ್ತಾ ಇದೆ? ನಿಮಗೆ ಕೋಪ ಜಾಸ್ತಿ ಬರುವಂತಹ ಸಮಯ ಇದಾಗಿರುತ್ತೆ. ಕುಜನ ಸಂಯೋಗ. ಹಿಂದೆ ಯಾವುದೋ ಗಲಾಟೆ ಇತ್ತು ಗುರೂಜಿ, ಆ ಗಲಾಟೆದ ಕೇಸು ಇವಾಗ ಓಪನ್ ಆಗ್ತಾ ಇದೆ ಅಂತ ನಮ್ಮ ಆಶ್ರಮಕ್ಕೆ ನಿನ್ನೆ ಬಂದಿದ್ರು. ಅವಾಗ ಯೋಚನೆ ಮಾಡಿದಾಗ ಅವರ ಜಾತಕವನ್ನು ತೆಗೆದು ನೋಡಿದಾಗ ವೃಶ್ಚಿಕ ರಾಶಿನೇ ಅವ್ರದ್ದಾಗಿತ್ತು, ಕುಜನ ಸಂಯೋಗನೂ ಅದರಲ್ಲಿ ಇತ್ತು. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಇದನ್ನು ತಿಳಿಸೋಣ ಅಂತ ಅಂದ್ಕೊಂಡಿದ್ದು. ವೃಶ್ಚಿಕ ರಾಶಿಯವರಿಗೆ ಹಿಂದಿನ ಕತೆ ಕಾದಂಬರಿಗಳೆಲ್ಲ ನಿಮ್ಮ ಮುಂದೆ ಬರುವಂಥ ಸಮಯ ಇದಾಗಿದೆ. ಅದರ ಜೊತೆಗೆ ಹಿಂದಿನ ರಿಪೋರ್ಟ್ಸು, ಹಿಂದಿನ ಡಾಕ್ಯುಮೆಂಟ್ಸ್ ಏನೇನು ಹುಡುಕ್ತಾ ಇರ್ತೀರ ನೋಡಿ, ಬುಧನ ಸಂಯೋಗ ಇದ್ದಾಗ ಅದು ಕಳೆದೋಗುವಂಥದ್ದು, ಎಲ್ಲೋ ಮಿಸ್ ಆಗಿರುವಂಥದ್ದು, ಅದರಿಂದ ಮನೆಯಲ್ಲಿ ವಾತಾವರಣಗಳು ಚೆನ್ನಾಗಿ ಆಗದೇ ಇರುವಂಥದ್ದು, ಇದೆಲ್ಲ ಸಂಯೋಗ ಇರೋದ್ರಿಂದ ನಿಮಗೆ ಸೂಕ್ತ ಪರಿಹಾರ ಏನಂದರೆ ಮಾನಸಿಕ ನೆಮ್ಮದಿಗೋಸ್ಕರ ಏನು ಬೇಕೋ ಅದನ್ನು ಮಾಡಿ, ಜೊತೆಗೆ ನಾರಾಯಣನ ಸ್ಮರಣೆ, ವಿಷ್ಣು ಸಹಸ್ರನಾಮದ ಪಾರಾಯಣ ವೃಶ್ಚಿಕ ರಾಶಿಯವರಿಗೆ ಖಂಡಿತವಾಗಿಯೂ ಅನುಕೂಲ ಆಗುತ್ತೆ.
ಓಕೆ ಗುರುಜಿ, ಇನ್ನು ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ವೃಶ್ಚಿಕ ರಾಶಿಯ ವಿಶೇಷತೆಯ ಕುರಿತಂತೆ ತಿಳಿಸ್ತಾ ಹೋಗೋದಾದ್ರೆ ಏನು ಹೇಳ್ತೀರಾ?
ವೃಶ್ಚಿಕ ರಾಶಿಯವರು ಸಾಧ್ಯ ಆದಷ್ಟು ಸ್ವಲ್ಪ ನೆಮ್ಮದಿಯಾಗಿ ಈ ತಿಂಗಳನ್ನು ಕಳೆಯುವಂಥ ಕೆಲಸಗಳನ್ನು ಮಾಡಿ.
ಕಾರಣ ಏನು ಅಂದರೆ ಕುಜನ ಸಂಯೋಗ ಇರೋದ್ರಿಂದ ಆಗಲೇ ಮಾತನಾಡ್ತಾ ಇದ್ವಿ, ಪ್ರೆಷರ್ ಕ್ರಿಯೇಟ್ ಆಗತ್ತೆ ಅಂತ. ನೋಡಿ, ಸಹೋದ್ಯೋಗಿಗಳಿಗೂ ಕಾರಣ ಆಗಿರುವಂಥವನು ಶನಿ ಅಲ್ವಾ? ಸಹೋದ್ಯೋಗಿಗಳಿಗೆ ಕಾರಣ ಆಗಿರುವಂತಹ ಶನಿಯ ಸಂಯೋಗನೂ ನಿಮ್ಮ ಕುಜನ ಜೊತೆಗೆ ಸೇರ್ಕೊಂಡಿರೋದ್ರಿಂದ ನಿಮ್ಮ ಫ್ರೆಂಡ್ಸ್ ಏನೋ ಮಾಡಿ ನಿಮ್ಮನ್ನು ಮುಂದಕ್ಕೆ ತಳ್ತಾರ್ರಿ, ಆ ಕೆಲಸ ನೀನೇ ಮಾಡು ಅಂತ. ಇಲ್ವಾ ಅವ್ರು ರಜಾ ಹಾಕಿ ಅದರ ಕೆಲಸನೂ ನಿಮ್ಮ ಕೈಲಿ ಮಾಡಿಸುವಂಥ ಕೆಲಸಗಳು ನಿಮ್ಮ ಆಫೀಸಲ್ಲಿ ಆಗುವಂಥದ್ದಾಗತ್ತೆ. ಇದೆಲ್ಲ ಸಂಯೋಗನ ಮನುಷ್ಯ ಅನುಭವಿಸಲೇಬೇಕು. ಅನುಭವಿಸಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ಮತ್ತೇನು ಗೊತ್ತಾ, ಈ ಥರ ಸಂಯೋಗಗಳನ್ನು ಬಂದಾಗ ಸುಮ್ಮ ಸುಮ್ಮನೆ ನಾವು ದೂರ ತಳ್ಳೋದಕ್ಕಾಗೋದಿಲ್ಲ. ಭಗವಂತನ ನಿರ್ಧಾರ, ಅದಕ್ಕೆ ಸೂಕ್ತವಾದ ಪರಿಹಾರಗಳನ್ನು ಕೂಡ ಭಗವಂತ ಕೊಟ್ಟಿದ್ದಾನೆ. ನಿಮಗೆ ಇನ್ನೊಂದು ಸಣ್ಣ ಕೆಲಸ ಹೇಳ್ಕೊಡ್ತೀನಿ ಕೇಳಿ. ವೃಶ್ಚಿಕ ರಾಶಿಯವರು ಈ ಮೂವತ್ತು ನಲವತ್ತು ದಿನಗಳ ಕಾಲ ಸಂಯೋಗ ಏನಿದೆಯಲ್ಲ, ಪ್ರತಿದಿನ ಬೆಳಗ್ಗೆ ಆರರಿಂದ ಆರೂವರೆಗೆ ಮೆಡಿಟೇಷನ್ ಮಾಡುವಂಥ ಕೆಲಸಗಳನ್ನು ಮಾಡಿ. ಉಚ್ಛ್ವಾಸ, ನಿಶ್ವಾಸ ಅದೆಲ್ಲವನ್ನು ಆಯುರ್ವೇದದಲ್ಲಿ ಹೇಳ್ಕೊಟ್ಟಿದ್ದಾರಲ್ಲ, ಈ ಥರದ ಕೆಲಸಗಳನ್ನು ಮಾಡುವುದರಿಂದ ಏನು ನಿಮ್ಮ ಕೆಟ್ಟ ಅನುಭವಗಳು ಈ ಒಂದು ವಾರದಿಂದ ಶುರುವಾಗಿದೆಯಲ್ಲ, ಅದನ್ನೆಲ್ಲ ನಿವಾರಣೆ ಮಾಡ್ತಾ ಬರಬಹುದು.
ಓಕೆ ಗುರುಜಿ, ಇನ್ನು ಕೊನೆಯದಾಗಿ ದೇವತಾ ಆರಾಧನೆಯ ಕುರಿತಂತೆ ತಿಳಿಸ್ಕೊಡ್ತಾ ಇದ್ರೆ ಮುಂದುವರಿಸ್ತಾ ಹೋಗೋದಾದ್ರೆ.
ವೃಶ್ಚಿಕ ರಾಶಿಯವರು ಈ ದೇವರ ಆರಾಧನೆ ಮಾಡಿ ಅಂತ ಹೇಳ್ಕೊಡ್ತಾ ಇದ್ದೆ.
ಹ್ಮ್
ಅದರ ಜೊತೆಗೆ ಗೋಧಿಯನ್ನು ಉಪಯೋಗಿಸಿ ಅನ್ನುವಂತಹ ಕೆಲಸಗಳನ್ನು ಹೇಳ್ಕೊಟ್ಟೆ. ಅದರ ಜೊತೆಗೆ ಶನಿಗೆ ಸಂಬಂಧಪಟ್ಟ ಎಳ್ಳನ್ನು ಉಪಯೋಗಿಸಿ ಅಂತ ಹೇಳ್ಕೊಟ್ಟೆ.
ಹ್ಮ್
ಇನ್ನೊಂದು ವಿಶೇಷವಾದ ಹೇಳ್ತೀನಿ, ಒಳ್ಳೆ ಸಮಯದಲ್ಲಿ ನಾಪ್ಸಿದ್ದೀರಮ್ಮ. ಬುಧನ ಸಂಯೋಗನೂ ಅಲ್ಲಿ ಇರುವುದರಿಂದ ವಿಶೇಷವಾಗಿ ವೃಶ್ಚಿಕ ರಾಶಿಯವರು ತುಳಸಿ ಗಿಡವನ್ನು ತಗೊಂಡೋಗಿ, ತುಳಸಿ ಪತ್ರಗಳನ್ನು ತಗೊಂಡೋಗಿ ವಿಷ್ಣುವಿಗೆ ಸಂಬಂಧಪಟ್ಟಂತಹ ದೇವಸ್ಥಾನಗಳಲ್ಲಿ, ಅದರಲ್ಲೂ ಕುಜನ ಸಂಯೋಗ ಇದೆ. ವಿಷ್ಣುವಿಗೆ ಕುಜನ ಸಂಯೋಗ ಬಂದಾಗ ಏನಾಗತ್ರಿ, ನರಸಿಂಹದೇವರ ಅವತಾರ ಅದು.
ಓಕೆ ಹ್ಮ್
ಹಾಗಾಗಿ ಆ ದೇವರಿಗೆ ತುಳಸಿಯನ್ನು ಸಮರ್ಪಣೆ ಮಾಡೋದ್ರಿಂದ ವೃಶ್ಚಿಕ ರಾಶಿಯವರು ನೆಮ್ಮದಿಯ ಜೀವನ ಮಾಡ್ಬೋದು.
ಓಕೆ ಗುರೂಜಿ, ವೃಶ್ಚಿಕ ರಾಶಿಯ ಕುರಿತಂತೆ ಬಹಳಷ್ಟು ವಿಚಾರಗಳನ್ನು ನಮ್ಮ ವೀಕ್ಷಕರಿಗಾಗಿ ಹಂಚಿಕೊಂಡಿದ್ದೀರಾ. ಧನ್ಯವಾದಗಳು ಗುರೂಜಿ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ.
ಎಲ್ಲರಿಗೂ ಒಳ್ಳೆಯದಾಗ್ಲಮ್ಮ.
ಎಸ್, ನೋಡಿದ್ರಲ್ವ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ವೃಶ್ಚಿಕ ರಾಶಿಯ ಫಲಾನುಫಲ ಏನು, ಬಲಾನುಬಲ ಏನು ಅನ್ನೋದರ ಕುರಿತಂತೆ ಗುರುಗಳು ಬಹಳ ಅರ್ಥಪೂರ್ಣವಾಗಿ ತಿಳಿಸಿಕೊಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಡಾಕ್ಟರ್ ಅನಿಲ್ ಗುರೂಜಿ, ಆನಂದ ಸೇವಾ ಸದನ ಟ್ರಸ್ಟ್, ವೃದ್ಧಾಶ್ರಮ ಮತ್ತು ಪುನರ್ವಸತಿ ಕೇಂದ್ರ, ಜವರೇಗೌಡ ನಗರ, Rajarajeshwari Nagar, Bengaluru five six double zero nine eight. ದೂರವಾಣಿ ಸಂಖ್ಯೆ nine double six three five nine zero nine double one.